Welcome back to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇಷ್ಟು ದಿನ ನಾನು ಯಾಕೆ ವಿಡಿಯೋ ಮಾಡಿಲ್ಲಪ್ಪ ಅಂದರೆ ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂ ಆಗಿತ್ತು, ಮತ್ತು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಇನ್ನು ಮುಂದೆ ಪ್ರತಿಯೊಂದು ವಿಡಿಯೋ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಪೋಸ್ಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ಏನಪ್ಪ ಅಂದರೆ ಕೆಲವು ತಾಯಂದಿರು ತನ್ನ ಮಗಳಿಗೆ, ಯಾವ ತಾಯಂದಿರು ತನ್ನ ಮಕ್ಕಳಿಗೆ ಕೆಟ್ಟದ್ದು ಕಲಿಸಲ್ಲ. ಯಾಕಂದರೆ ಎಲ್ಲ ತಾಯಂದಿರು ತನ್ನ ಮಕ್ಕಳ ಜೀವನ ಒಳ್ಳೆಯದೇ ಇರಲಿ ಅಂತ ಬಯಸ್ತಾರ. ಬಟ್ ಕೆಲವ್ರು ಇರ್ತಾರ, ಅವರು ತಿಳಿದೇ ಮಾಡ್ತಾರೋ ತಿಳಿಲಾರ್ದೆ ಮಾಡ್ತಾರೋ ಗೊತ್ತಿಲ್ಲ, ತಾನಾಗೆ ಕೂತಿ ತನ್ನ ಮಗಳ ಜೀವನ ಹಾಳು ಮಾಡ್ತಾರ. ಗಂಡ ಹೆಂಡತಿ ನಡು ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ, ನಿನ್ನ ಗಂಡನ ಬಳಿ ಇರಬೇಡ, ಬೇರೆ ಮನೆ ಮಾಡು, ನಿಮ್ಮ ಅತ್ತಿಗೆ ನೋಡಬೇಡ, ಮಾವಿಗೆ ನೋಡಬೇಡ, ನಿನ್ನ ಮಾತು ನಿನ್ನ ಗಂಡಗೆ ನೀನು ವಶಪಡಿಸ್ಕೊ, ಗಂಡನ ಜಾಸ್ತಿ ಮಾತು ಕೇಳೋಕೆ ಹೋಗಬೇಡ, ಗಂಡ ನೀನು ಹೆಂಗೆ ಹೇಳ್ತಿ ಹಂಗೆ ಗಂಡ ಕೇಳಬೇಕು, ಆ ಥರ ನೀನು ಅವ್ರ ಹತ್ರ ನಡ್ಕೋ, ಇದು ಎಲ್ಲ ಬ್ಯಾಡ್ರಪ್ಪ. ಆ ತಾಯಿಗೆ ಹೇಳ್ತಾ ಇದ್ದೀನಿ, ಯಾವ ತಾಯಿ ತನ್ನ ಮಗಳಿಗೆ ಈ ಥರ ಎಲ್ಲ ಕಲಿಸ್ತಾಳಲ್ಲ ಗಂಡನ ಮನ್ಯಾಗ ಹಿಂಗೆ ಹಿಂಗೆ ಇರು ಅಂತ, ನಾಳೆ ನಿಮ್ಮ ಮನೆಗೆ ಭೀ ಒಂದು ಸೊಸೆ ಬಂದೇ ಬರ್ತಾಳೆ, ನಿಮ್ಗೆ ಒಬ್ಬ ಮಗ ಇದ್ದೇ ಇರ್ತಾನೆ. ಅದು ದೊಡ್ಡ ನೀವೇ ಹೇಳಿರ ದೊಡ್ಡವರೇ, ಮಾಡಿದುಣ್ಣು ಮಾರಾಯ ಅಂತ, ಕರ್ಮ ಯಾರಿಗೂ ಬಿಡಲ್ಲ. ಇವತ್ತು ನೀವು ನಿಮ್ಮ ಮಗಳಿಗೆ ಕೆಟ್ಟದ್ದು ಕಲಿಸಿ ಸಂಸಾರ ಹಾಳು ಮಾಡಿಸಿ ಮನ್ಯಾಗ ತಂದು ಕುಂಡ್ಸೊಂಡ್ರೆ ನಿಮಗೇನು ಯೂಸ್ ಇಲ್ಲ. ಯಾಕಂದರೆ ಅಲ್ಲಿ ಹಾಳಾಗೋದು ನಿಮ್ಮ ಮರ್ಯಾದೆನೇ. ಆ ಗಂಡ ಏನು ಇವಳಿಲ್ಲ ಇನ್ನೊಬ್ಳು ಏನೋ ಮದುವೆ ಆಗಲಿ ನಾಳೆ ಬದುಕ್ಬೋದು, ಬಟ್ ಅಲ್ಲಿ ನಿಮ್ಮ ಮಗಳ ಜೀವನ ಹಾಳಾಗೋದು. ಅದು ಫಸ್ಟ್ ಆಫ್ ಆಲ್ ನೀವು ಮೈಂಡಾಗ ಇಟ್ಕೋರಿ. ಆಲ್ಮೋಸ್ಟ್ ಇದ್ರಾಗ ಒಂದು ಹಂಡ್ರೆಡ್ದಾಗ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಆ ಹುಡುಗಿ ತಾಯಿನೇ ತನ್ನ ಸಂಸಾರ ಹಾಳು ಮಾಡೋಗಿರ್ತಾಳೆ. ಬಟ್ ಅದು ಅವ್ರಿಗೆ ಅರ್ಥ ಆಗಲ್ಲಾಗ್ಯದ. ಅವ್ರಿಗೆ ಇದು ಏನು ಅರ್ಥ ಆಗ್ಲತ್ತದಕ್ಕೆ, ನಾನು ಏನೆಲ್ಲ ಮಾಡಿದ್ದೀನಿ ಅದು ಒಳ್ಳೇದೇ, ನನ್ನ ಮಗಳಿಗೆ ಒಳ್ಳೇದಾಗ್ತದಂತ ಅಲ್ಲ. ನಿಮ್ಮ ಮಗಳಿಗೆ ಒಳ್ಳೇದು ಯಾವಾಗ ಆಗ್ತದ ಗೊತ್ತು? ನೀವು ಯಾವಾಗ ಅವಳಿಗೆ ತಿದ್ದಿ ಬುದ್ಧಿ ಹೇಳಿಸಿ ಗಂಡ ಹ್ಯಾಂಗೆ ಇರಲಿ, ಯಾಕಂದ್ರೆ ನಿಮಗೆ ಗೊತ್ತದ ಇಷ್ಟು ವರ್ಷ ನೀವು ಸಂಸಾರ ಮಾಡ್ತಿದ್ದೀರಿ, ಯಾವಾಗ ನಿಮಗೆ ಇಷ್ಟು ಏಜ್ ಆದರೂ ನಿಮಗೆ ನಿಮ್ಮ ಗಂಡ ಬೇಕಂದ್ರೆ ನಿಮ್ಮ ಮಗಳಿಗೆ ಭೀ ಗಂಡ ಬೇಕಲ್ಲ. ಅದು ನೀವು ವಿಚಾರ ಮಾಡಿರಿ. ಮಗಳನ್ನ ಹ್ಯಾಂಗೆ ತಿದ್ದಿ ಬುದ್ಧಿ ಹೇಳಿಸ್ಬೇಕು, ಹ್ಯಾಂಗೆ ನಾನು ಕಲಿಸ್ಬೇಕು, ಹ್ಯಾಂಗೆ ಅವಳಿಗೆ ತವ್ರ ಮನೆಗೆ ಜೀವನ ಅಲ್ಲ ಗಂಡನ ಮನೇಲಿ ಜೀವನ ಅಂತ ತಿದ್ದಿ ಬುದ್ಧಿ ಹೇಳಿಸಿ. ಯಾಕಂದರೆ ನಾನು ಒಂದು ಹೆಣ್ಣು, ನನ್ಗೆ ತಾಯಿ ಇದ್ದಾರೆ, ನನ್ನ ಲೈಫ್ನಲ್ಲಿ ಎಲ್ಲ ರೀತಿಯೂ ಆಗಿರ್ಬೋದು, ಬಟ್ ನನಗೆ ನನ್ನ ತಾಯಿ ಹೆಂಗೆ ಬುದ್ಧಿ ಮಾತು ಹೇಳಿದಾರಲ್ಲ ಹಂಗೆ ನೀವು ನಿಮ್ಮ ತಂದೆ ತಾಯಿ ಯಾ ಯಾರದೇ ಒಂದು ಒಂದು ಒಳ್ಳೆ ಮಾತು ಹೇಳಬೇಕಾದ್ರೆ ತಾಯಿನೇ ಬೇಕಂತೇನಲ್ಲ. ಬಟ್ ಇಲ್ಲಿ ಹಾಳಾಗ್ತಾ ಇರೋದು ತಾಯಿ ಮಾತು ಕೇಳಿ ಎಷ್ಟೋ ಹೆಣ್ಮಕ್ಳು ಜೀವನ ಹಾಳು ಮಾಡ್ಕೊಂಡಾರ. ಅಂಥವ್ರಿಗೆ ಒಂದು ಹೇಳ್ತಿದ್ದೀನಿ, ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೋಕೆ ಹೋಗ್ಬೇಡ್ರಿ. ಇಲ್ಲಿ ಶಾಶ್ವತ ಯಾರೂ ಅಲ್ಲ. ನಮ್ದೊಂದು ಲೈಫ್ ಹಾಳಾಗ್ಯದ, ಈಗ ನಾವೊಂದು ಅಚೀವ್ ಮಾಡಿ ಮಾಡ್ಕೋಬೇಕು, ನಮ್ಗೊಂದು ಸಪೋರ್ಟೆಡ್ ಅಂದ್ರೆ ಅದು ಲೈಫ್ ಲಾಂಗ ಗಂಡನೇ ಇರ್ತಾನೆ ಹೊರತು ತಂದೆ ತಾಯಿ ಅಣ್ಣ ತಮ್ಮರು ಯಾರೂ ಇರಲ್ಲ, ಯಾರೂ ಇರೋಕ್ಕೂ ಸಾಧ್ಯನೇ ಇಲ್ಲ. ಯಾಕಂದ್ರೆ ಗಂಡ ಎಷ್ಟು ನಮ್ಗೆ ಸಪೋರ್ಟ್ ಮಾಡ್ತಾನಲ್ಲ ಅಷ್ಟು ಲೈಫ್ನಲ್ಲಿ ಯಾರೂ ಸಪೋರ್ಟ್ ಮಾಡೋಕ್ಕಾಗಲ್ಲ. ನಾವು ಯಾವುದೋ ಒಂದು ಬುದ್ಧಿ ಇರಲಾರ್ದೆ ಯಾರ್ದೋ ಅಥವಾ ಮೂರನೇ ಮಾತು ಕೇಳಿ ನಮ್ಮ ಸಂಸಾರ ನಾವು ಹಾಳು ಮಾಡ್ಕೊಂಡು ಆಮೇಲೆ ನನ್ನ ಗಂಡ ಬೇಕು ಸಂಸಾರ ಬೇಕು ಅಂದ್ರೆ ಅದು ಸತ್ರು ಸಿಗಲ್ಲ. ನಂದು ಒಂದೇ ಮಾತು ಆ ತಾಯಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀ ಹ್ಯಾಂಗೆ ನಿನ್ನ ಸಂಸಾರ, ನನ್ನ ಗಂಡ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ನೀನು ಏನು ಬಯಸ್ತಾ ಇದೆಯಲ್ಲಮ್ಮ, ಅದೇ ಥರನೂ ನಿನ್ನ ಮಗಳ ಲೈಫ್ನಲ್ಲಿ ಬಯಸು. ಯಾಕಂದ್ರೆ ನಿನ್ನ ಮಗಳು ಒಂದು ಹೆಣ್ಣು, ಅವಳಿಗೂ ಒಂದು ಜೀವನ ಬೇಕು. ಅದು ಬಿಟ್ಟು ಏನೋ ಒಂದು ಸಣ್ಣ ವಿಷ ಸಣ್ಣ ವಿಷಯಕ್ಕೆ ಮಗಳು ಹಾಲಾರ್ ಬಟ್ಟೆ ತವ್ರ ಮನೆಗೆ ಬಂದು ಕೂತ್ರು ಅಂದ್ರೆ ನೀವು ಅದೇ ಒಂದು ಹಿಡ್ಕೊಂಡು ಉದ್ದ ಎಳ್ಕೊಂಡು ಕೋರ್ಟು ಕಚೇರಿಗೆ ಹೋಗಿ ಮಾನ ಮರ್ಯಾದೆನೂ ಹೋಗುತ್ತೆ, ಬೆಲೆನೂ ಇರಲ್ಲ. ಆಮೇಲೆ ನಿಮ್ಮ ಮಗಳಿಗೆ ನಾಲ್ಕು ಮಂದಿನೇ ಅಂತಾರ, ನಿಮ್ಮ ಮಗಳು ಒಂದು ವೇಳೆ ಕರೆಕ್ಟಾಗಿದ್ದರು ಏ ಗಂಡಗೆ ಬಿಟ್ಟು ಬಂದವಳು ಅಂತ ನಿಮ್ಮ ಮಗಳಿಗೆ ಅಂತಾರೆ ಹೊರತು ಹಳ್ಯಾಗ ಅನ್ನಲ್ಲ. ಅವನಿಗೆ ಎಲ್ಲರೂ ಜನ ಇದೆ ಅಂತಾರೆ, ಏನೋ ಗಂಡ ಹೆಂಡ್ತಿ ಜಗಳ ಆಗ್ಯದ ಹೋಗ್ಯಾಳ ಬಿಡು ಅಂತಾರೆ. ಬಟ್ ನಿಮ್ಮ ಮಗಳಿಗೆ ಆ ಥರ ಅನ್ನಲ್ಲ, ಗಂಡ ಬಿಟ್ಟು ಬಂದವಳು ಅಂತಾನೆ ಅಂತಾರೆ. ವಿಚಾರ ಮಾಡಿ, ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಬಟ್ ದಯವಿಟ್ಟು ಎಲ್ಲ ತಾಯಿ ಅಂದರೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಮಕ್ಳಿಗೆ ಬುದ್ಧಿ ಹೇಳಿ ಗಂಡನ ಮನೇಲಿ ಕಳಿಸಿ. ಯಾಕಂದ್ರೆ ಇದು ಜೀವನ ಅದ, ನೀವು ಇರೋ ಗಂಟ ನಮ್ಮಂಥ ಹೆಣ್ಮಕ್ಳಿಗೆ ಆಸರೆ, ನಾಳೆ ನೀವೇ ಇಲ್ಲಂದ್ರೆ ಯಾವ ಅಣ್ಣ ತಮ್ಮರು ನೋಡ್ಕೊಂಬಲ್ಲ. ಇದು ಎಲ್ಲ ಹೆಣ್ಮಕ್ಳಿಗೆ ಅರ್ಥ ಆಗಬೇಕು. ಈಗಿನ ಹೆಣ್ಮಕ್ಳು ಏನು ಗೊತ್ತು, ಗಂಡ ಒಂದು ಏನೋ ಹೊಡಿದ ಅಂದರೆ ಮುಗೀತು, ಲೈಫ್ ಲಾಂಗ್ ತವ್ರ ಮನೆಯೇ ಜೀವನ ಅನ್ಕೋತಾರ. ಯಾರಿಗೂ ಯಾರೂ ಆಗಲ್ರವ. ಗಂಡನೇ ಬೇಡ ಅಂದ್ರೆ ಮತ್ತೆ ತಾಳಿ ಎದಕ್ಕೆ ಹಾಕೋತೀರಿ, ಎದಕ್ಕೆ ಕುಂಕುಮ ಹಚ್ಕೋತೀರಿ? ಹಾಂ ಹೇಳ್ರಿ. ಮಾಡಂಗಿದ್ರೆಲ್ಲ ಪೂರ್ತಿ ಮಾಡಿರಿ, ಸುಮ್ಮನೆ ಹೆಸ್ರಿಗೆ ಶೋಕಿಗೆ ಬಿಟ್ಟು ಬರೋದು ಅದು ಜೀವನ ಮಾಡೋಕೆ ಹೋಗ್ಬೇಡ್ರಿ. ಅದಕ್ಕೆ ಬೆಲೆನೂ ಇರಲ್ಲ, ಅರ್ಥನೂ ಇರಲ್ಲ, ಅರ್ಥ ಮಾಡ್ಕೋರಿ. ಸೊ ಪ್ರತಿಯೊಂದು ತಾಯಿಗೆ ಹೇಳ್ಕೊತಿದ್ದೀನಿ, ನನ್ನ ತಾಯಿ ಹಿಡ್ಕೊಂಡು ದಯವಿಟ್ಟು ನಿಮ್ಮ ಮಕ್ಕಳು ಏನಾದರೂ ಒಂದು ವೇಳೆ ತಿಳಿದೋ ತಿಳಾರ್ದೆ ತಪ್ಪು ಮಾಡಿರಲ್ಲ, ಅವ್ರನ್ನ ತಿದ್ದಿ ಬುದ್ಧಿ ಹೇಳಿಸಿ. ಯಾಕಂದ್ರೆ ನೀವು ಹೆಂಗೆ ತಂದೆ ತಾಯಿನೆಲ್ಲ ಆ ಹುಡುಗನ ತಂದೆ ತಾಯಿನೂ ಇರ್ತಾರೆ, ಅವ್ರಿಗೂ ಒಂದು ಆಸೆ ಕನಸು ಇರ್ತದ. ನಮ್ಮ ಮನೆಗೆ ಬರೋ ಸೊಸೆ ಹಿಂಗೆ ಇರಬೇಕು, ಹಿಂಗೆ ನೋಡ್ಕೋಬೇಕು, ನನ್ನ ಮಗನಿಗೆ ಪ್ರೀತಿ ಕೊಡಬೇಕು, ಸಾಯೋ ತನಕ ಚೆನ್ನಾಗಿ ನೋಡ್ಕೋಬೇಕು, ನಾಳೆ ನಾನು ಇಲ್ಲ ಅಂದರೂ ನನ್ನ ಜಾಗದಾಗ ನನ್ನ ಸೊಸೆ ನಿಂತು ನನ್ನ ನನ್ನ ಮಗನಿಗೆ ಎಲ್ಲ ರೀತಿ ನೋಡ್ಕೋಬೇಕು ಅಂತ ಅವ್ನು ಅವಳೊಂದು ಕನಸು ಕಂಡಿರ್ತಾಳೆ. ಸೊ ಅಂಥ ಒಂದು ಕನಸಿಗೆಲ್ಲ ನೀವು ಯಾವತ್ತೂ ಮುರಿಕೆ ಹೋಗಬೇಡ್ರಿ. ಯಾಕಂದ್ರೆ ಆ ಕನಸು ನೀವು ನಾಳೆ ನಿಮ್ಮ ಮಕ್ಕಳಲ್ಲೂ ಕ ಕಟ್ಟೆ ಕಟ್ತೀರಾ. ಅದಕ್ಕೆ ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸಕ್ಕೆ ಹೋಗಬೇಡಿ. ನಿಮ್ಮ ಮಗಳಿಗೆ ಬುದ್ಧಿ ಇಲ್ಲ ಅಂದರೆ ತಿದ್ದಿ ಬುದ್ಧಿ ಹೇಳಿಸಿ ಅವಳಿಗೆ ಗಂಡನ ಮನೆಗೆ ಕಳಿಸಿ ಅಂತ ಇಷ್ಟು ಹೇಳ್ತಿದ್ದೀನಿ. ಸೊ ಇದರಲ್ಲಿ ಏನಾದರೂ ತಪ್ಪಿದ್ರೆ ಇನ್ನೊಂದು ಸರಿ ಹೇಳ್ತಿದ್ದೀನಿ, ಕ್ಷಮಿಸಿ. ಇನ್ನೊಂದು the please ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕೋ ಆ ಥರ ನಾನು ಮಾಡ್ತೀನಿ. ನಾನು ಕಮೆಂಟ್ ಹಾಕಿ, ಅಕ್ಕ ಈ ಥರ ವಿಡಿಯೋ ಮಾಡಿ ಇದ್ರ ಇದ್ರ ಬಗ್ಗೆ ಅಂತ ನಾನು ಅದು ಮಾಡೋಕ್ಕೂ ರೆಡಿ. ಸೊ ಇಷ್ಟೇ ಏನಂದರೆ ಎಲ್ಲ ಹೆಣ್ಮಕ್ಳು ಅವ್ರವ್ರ ಲೈಫ್ನಲ್ಲಿ ಚೆನ್ನಾಗಿರಬೇಕು, ಗಂಡನ ಮನೇಲಿ ಖುಷಿ ಖುಷಿಯಾಗಿ ಸಂತೋಷವಾಗಿ ತನ್ನ ಸಂಸಾರ ತಾನು ನೋಡ್ಕೊಂಡು ಹೋಗ್ಬೇಕಂತ ನಂದೊಂದು ಆಸೆ. ಯಾಕಂದ್ರೆ ನಾನು ಒಂದು ಹೆಣ್ಣು, ನಾನು ಚೆನ್ನಾಗಿದ್ದೀನಂದರೆ ನಂದೆಲ್ಲ ಅಕ್ಕ ತಂಗಿರು ಚೆನ್ನಾಗಿರಬೇಕು. ಯಾಕಂದರೆ ಎಲ್ಲರಿಗೂ ಒಂದೇ ಬುದ್ಧಿ ಇರಲ್ಲ. ಕೆಲವ್ರು ಮೂರನೇ ವ್ಯಕ್ತಿ ಮಾತು ಕೇಳಿ ಸಂಸಾರ ಹಾಳು ಮಾಡ್ಕೋತಾರೆ, ಕೆಲವ್ರು ಸ್ವಂತ ಬುದ್ಧಿಲಿಂತ ಹಾಳು ಮಾಡ್ಕೋತಾರೆ. ಸೊ ಸ್ವಂತ ಬುದ್ಧಿಲ್ಲ ಹಾಳು ಮಾಡ್ಕೊಂಡ್ರೆ ನಾವೇನೋ ಮತ್ತೆ ತಿರ್ಗಾ ಪಡ್ಕೋಬೋದು. ಬಟ್ ಮೂರನೇ ವ್ಯಕ್ತಿ ಮಾತು ಕೇಳಿ ಸಂಸಾರ ಹಾಳು ಮಾಡ್ಕೋತೀವಲ್ಲ, ಅಲ್ಲಿ ಜೀವನ ಪೂರ್ತಿನೇ ಎಕ್ಕುಟ್ಟು ಹೋಗ್ತದ. ನಿಜ ಇದ್ದರೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.